ಸರ್ ಹೇಳಿ ಸರ್ ಏನಾಯ್ತು ಸರ್ ಅದೇ ಮಾತಾಡ್ತಾ ಇದೀನಿ ಸರ್ ಅಷ್ಟೊಂದಾದ್ರೆ ಹೆಂಗೆ ಅಂತಲ್ಲ ಅಂತ ಹೇಳ ನಮ್ಮ ಆಫೀಸ್ ಅಲ್ಲಿ ನಾನು ಏನು ಆನ್ಸರ್ ಮಾಡಕ್ ಆಗಲ್ಲ ನಾನು ಇನ್ನ ಕೈ ಕೊಂಡ್ ಯಾರು ಕೈ ಅಲ್ಲ ನಾನೇ ಅಲ್ಲ ಅಲ್ಲ ಸರ್ ಒಂದೇ ತಡ ಹದಿನೈದು ಲಕ್ಷ ಅಂದ್ರೆ ನಾನು ಹೆಂಗೆ ಸರ್ ಸರ್ ನೀನು ಏನ್ ಮಾಡ್ಬೇಕು ಅಂತ ಇದೀಯಾ ಹೇಳು ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲಾ ನೋಡ್ಬೇಕು ಸರ್ ಬೇಕಿದ್ರೆ ನನ್ನ ಕೆಲಸ ಅಲ್ಲ ಅದೆಲ್ಲ ನಾನು ತೋರಿಸ್ತೀನಿ ಸರ್ ಅದೆಲ್ಲ ನೀನು ಏನ್ ಮಾಡ್ತೀಯ ಲಾಸ್ಟ್ ಹೇಳು ಹೋಗಿ ನಾನು ಮಾತಾಡ್ತೀನಿ ನೀನು ಹೋಗ್ಕರ ಹೇಳಿ ಸರ್ ಒಂದು ಮಾತು ನೀನು ಹೇಳು ನಂದು ಅದೇ ನಾನು ಹೇಳಿದ್ನಲ್ಲ ಎಷ್ಟು ಒಂದ್ರಲ್ಲಿದ್ದೀನಿ ಹಾ ಯಾರು ಕೂಡ ಯಾರು ನಾನೇ ಅಲ್ಲ ಯಾವನು ಯೂಟ್ಯೂಬ್ ಚಾನಲು ಲೋಕಲ್ ಪೇಪರ್ ಇರ್ತಾರಲ್ಲ ಅವರು ಕೂಡ ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಿಸ್ಬಿಡ್ತಾರೆ ಮೇಲ್ ಕುಂತ್ಕೊಂಡು ಯಾರ ಮಾಡ್ತಾರ ಆ ಹುಡುಗಿ ಒಂದ್ ವಾರನೇ ಆಯ್ತು ಸರ್ ಬಂದ್ಬಿಟ್ಟು ಅವತ್ತಿಂದ ಅದು ಆದಾಗ್ಲಿಂದ ಬಂದ ಸರ್ ಅವತ್ತಿಂದ ಅದಾದಾಗ್ಲಿಂದ ಬಂದೇ ಇಲ್ಲ ಸರ್ ಫೋನ್ ಮಾಡ್ತಾದೆ ಫೋನ್ ହେತದಿಲ್ಲ ಸ್ವಿಚ್ ಆಫ್ ಅಂತ ಹೇಳಿದೆ ರಿಂಗ್ ಬ್ಲಾಕ್ ಲಿಸ್ಟ್ ಅಲ್ಲಿ ಆಗ್ಬಿಟ್ಟಿದ್ರಲ್ಲ ನಮ್ಮ ಸ್ಟಾಫ್ ದು ಎಲ್ಲರದು ಇನ್ಕ್ಲೂಡ್ ಅವ್ರ ಮನೆ ಹತ್ರ ಹೋದ್ರೆ ಇಲ್ಲ ನಾನು ನಿಮಗ ಹೇಳ್ತೀನಿ ಮಾಡ್ತೀವಾ ಹಾ ಸರ್ 8 ಲಕ್ಷ ರೂಪಾಯಿ ಕೊಡು ಏನೋ ಮಾಡ್ತೀನಿ ಅದು ಕಮ್ಮಿ ನಾನು ಏನು ಮಾಡಕಾಗಲ್ಲ ಅದು ಇವತ್ತು ಕೊಡ್ರೆ ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳ್ಳೋಣ ಅವರು ನೀವು ಕೊಟ್ರು ಯೂಸ್ ಮಾಡ್ತಾರೆ ಎಂಟು ಲಕ್ಷ ಬರೀ ನಮ್ಮ ಚಾನಲ್ ನೋಡಲ್ಲ ಎಲ್ಲ ಚಾನಲ್ ನೋಡ್ತದೆ ಸರ್ ಎಂಟು ಲಕ್ಷ ಅಂದ್ರೆ ನಾನು ಕ್ಲೋಸ್ ಮಾಡ್ತೀನಿ ಸರ್ ಮೂರು ದಿನದಿಂದ ಕ್ಲೋಸ್ ಮಾಡಿದ್ದೀವಿ ಮಾಡಿದ್ದೀಯಲ್ಲ ನೆಮ್ಮದಿ ಹೋಗ್ಬಿಡಿ ನಿಜ ವಿಷಯ ಮಾತ್ರ ಹೋಗ್ಬಿಡ ನನಗೂ ಎಂದು ಕಾಲ್ ಮಾಡ್ಬೇಡ ಸರ್ ನೋಡಿ ಸರ್ ಇನ್ನೊಂದು ರೇಟ್ ಹೇಳಿ ಸರ್ ನನಗೆ ಅಷ್ಟು ಅಂದ್ರೆ ರೇಟ್ ಹೇಳಕ್ಕೆ ಏನು ತರಕಾರಿ ವ್ಯಾಪಾರ ನೀನು ಚಾನಲ್ ನಡೆಸಕ್ಕೆ ನಾವು ಎಂಬತ್ನಾಲ್ಕು ಎಂಬತ್ತೈದು ಲಕ್ಷ ತಿಂಗಳಿಗೆ ಖರ್ಚು நமது ஆர்ல ஆக்து விஷயம் இஷ்டீனே ஆக நோடு நாவேனோ இப்போ நெம் ஆக ನಾನ್ ಸೂಸೈಡ್ ಮಾಡ್ಕೋಬೇಕಾಯ್ತು ಕ್ಲೋಸ್ ಮಾಡ್ಬಿಟ್ಟು ಶಿವ ನಾನು ಹೇಳೋದ್ ಅರ್ಥ ಆತದಲ್ಲ ಶಿವ ಏನಾಗ ಅರ್ಥ ಆತದಲ್ಲ ಶಿವ ಓನರ್ ಬೇರೆ ಅವನು ಎಲ್ಲ ಗೊತ್ತಾಯ್ತು ನನಗೆ ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ಇಲ್ಲಿ ಏನು ಸರ್ ನಾನು ಪಾರ್ಟ್ನರ್ಶಿಪ್ ನೀನು ಆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ನಾನು ಇದ್ದೀನಿ ಸರ್ ನಾನು ಇಂಟೀರಿಯರ್ ಡಿಸೈನ್ ಬಿಚ್ಕೊಂಡು ಹೋಗು ಅಮೌಂಟ್ ನಿನ್ನ ಶೇರ್ ಎಷ್ಟು ಹಾಕಿದ್ರೆ ಅದಕ್ಕೆ ಇಂಟೀರಿಯರ್ ಇಂಟೀರಿಯರ್ ಬಿಚ್ಕೊಂಡು ಹೋಗು ಅವನು ಯಾವನು ಚಂಡೀಗರಲ್ಲಿ ಅಲ್ಲಿ ಇತ್ಕೊಂಡು ಅವನು ಅವನ ಮಾತಾಡೋ ಕೆಲಸ ಏನಾಯ್ತು ಎಲ್ಲಾರು ನಿಮ್ದು ಯಾವದೇ ಕಣ್ಣು ಓಪನ್ ಮಾಡಿಸ್ಬಿಡ್ರಿ ಅಂತಾರೆ ಪರ್ಮನೆಂಟ್ ಎಸ್ ಐ ಟಿ ವೇಷವಾಟಿಕೆ ಅಂತ ಸರಿ ಸರ್ ಮಾಡ್ತೀನಿ ನನಗೆ ಕೇಳ್ಕೊಂಬಿಡಿಲ್ಲ ಸಾಯಂಕಾಲ ಐದ್ ಗಂಟೆ ಒಳಗಡೆ ನೀನು ಎಸ್ ಎನ್ ಅನ್ನು ನೋ ಅನ್ನು ಒಳಗಡೆ ಐದ್ ಗಂಟೆ ಒಳಗಡೆ ಹೇಳ್ಬಿಟ್ಟು ಆಯ್ತಾ ಆಮೇಲೆ ನೀನು ಎಷ್ಟು ಐದ್ ಗಂಟೆ ಮೇಲೆ ಅದಾಗಲ್ಲ ನ್ಯೂಸ್ ನ್ಯೂಸ್ ಹೋದ್ಮೇಲೆ ಮುಗೀತು ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಮೇಲೆ ಅವ್ನ ಓನರ್ ಎಲ್ಲಾ ಪೂರ್ತಿ ನಿಮ್ಗೆ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ ಅವನ ಮೇಲೆ ಕೇಸ್ ಓದೈತ್ ಓನರ್ ಮೇಲೆ ಬಿಲ್ಡಿಂಗ್ ಓನರ್ ಮೇಲೆ ಅವನು ಪಾರ್ಟಿ ಮಾಡ್ತಾರೆ ಅವನಿಂತದಕ್ ಬಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ

ಅವೆಲ್ಲ ಬೇಕಾಗಿಲ್ಲ ನಾನು ಯಾರಿಗೂ ಇಲ್ಲ ಸುಮ್ನೆ ಹೋಗ್ಲಿ ಅಂತ ಕಳ್ಸಿದ್ದೀನಿ ಸರಿ ಸರಿ ಆಯ್ತು